25ರ ನಾಟಕೋತ್ಸವ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಸುಂದರ ಪೌರಾಣಿಕ ನಾಟಕ ಕುರುಕ್ಷೇತ್ರ. ಈ ನಾಟಕ ಅಭಿಯಾನದಲ್ಲಿ ವಿಶೇಷವಾಗಿ ಎಲ್ಲಾ ಮುಸ್ಲಿಂ ಕಲಾವಿದರಿಂದ ಅಭಿನಯ ಮಾಡಲಾಗಿದೆ ಎಂದು ಎಸ್ ಮೈಸೂರು ಮಂಜುಳಾ ಜೂನಿಯರ್ ಮಾಲಾಶ್ರೀ ಎಂದ ಖ್ಯಾತಿ ಪಡೆದಿರುವ ಇವರು ಈ ನಾಟಕ ಅತ್ಯಂತ ಸಂತೋಷದಿಂದ ವೀಕ್ಷಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು ಹಾಗೂ ಮೈಸೂರು ಮಂಜುಳಾ ಅವರ ಸಾಹಸಕ್ಕೆ ಅವರು ಮಿತ್ರರು ತಮ್ಮ ಅಭಿಪ್ರಾಯವನ್ನು ಮಾಧ್ಯಮದ ಮುಖಾಂತರ ಹಂಚಿಕೊಂಡು ಸಂತಸ ವ್ಯಕ್ತಪಡಿಸಿದರು.
ಇಲ್ಲಿಗೆ ಮುಗಿತಾ ಬಂತು. ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ನಿಮ್ಮೆಲ್ಲರ ಸಾಂಸ್ಕೃತಿಕ ನಗರವೆಂದೇ ಖ್ಯಾತಿಯಾಗಿರುವ ಮೈಸೂರು ಜನ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ನಿನ್ನೆ ಅಷ್ಟೇ ಹೇಳಿದೆ, ಸಿನಿಮಾ ಥಿಯೇಟ್ರಲ್ಲಿ 4 ಜನ ಕೂತ್ಕೊಳ್ಳಲ್ಲ, 4 ಜನ ನೋಡಲ್ಲ. ಅದೇ ಕೆಲವು ಜನ ನನಗೆ ಬೈತಾ ಇರ್ತಾರೆ, ಯಾವ ನಾಟಕ ಮಾಡಿಸ್ದೆಮ್ಮ ಹೋಗಿ ಹೋಗಿ ನೀನು ಪೌರಾಣಿಕ, 4 ಜನ ಇರಲ್ಲ, ಯಾರೂ ಬರಲ್ಲ ನೋಡೋಕ್ಕೆ ಅಂತ. ಅದು ಸುಳ್ಳು, ತಪ್ಪಾಗಲ್ಲ. ಜೀವಂತ ಕಲೆ ಪೌರಾಣಿಕ ನಾಟಕ. ಈ ನಾಟಕದಲ್ಲಿ ಈ 4 ದಿನಗಳ ದಿನ ನಾನು ನೋಡ್ತಾ ಇದ್ದೀನಿ ಕಣ್ಣಾರೆ. ತುಂಬ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾಟಕ ನೋಡಿ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಅದೇ ರೀತಿ ಇಲ್ಲಿಯವರೇ ಆದಂತಹ ನಮ್ಮ ರಾಜೇಶ್ ಗೌಡ್ರಾಗಿರ್ಬೋದು, ನಮ್ಮ ಜಯಲಿಂಗೇಗೌಡರು ಸರ್ ಆಗಿರ್ಬೋದು, ಇವಾಗ ಸುಂದರ ಪೌರಾಣಿಕ ನಾಟಕಗಳನ್ನ ಮಾಡಿ ಇವಾಗ ಅಯೋಧ್ಯೆಗೆ ತೊಗೊಂಡೋಗ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಅವರು ಒಂದೆರಡು ಮಾತಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ಮೇಡಮ್, ಈ 2 ದಿನಗಳ ಕಾಲ ನಡೀತು ಇದು ಪೌರಾಣಿಕ ನಾಟಕ, 4 ದಿನಗಳ ಕಾಲ ಯಾವ ರೀತಿ ಸ್ಪಂದನೆ ಸಿಕ್ಕತ್ತೆ?
ಹಾಂ, 4 ದಿನ ಸರ್. ಜನ ಮನ ತುಂಬ ಚೆನ್ನಾಗಿ ಬಂದು ಮೆಚ್ಚುಗೆ ಕೊಟ್ಟಿದ್ದಾರೆ. ದುಡ್ಡು ಬರುತ್ತೆ ಹೋಗುತ್ತೆ ಅನ್ನೋದು ಮುಖ್ಯ ಬರಲ್ಲ ಇದರಲ್ಲಿ. ನನ್ನ ಒಂದು ಪ್ರಯತ್ನ ಇದು ಮಾಡಿದೆ. ಎಲ್ಲರೂ ಜನ ನನ್ನ ಹಿಂದೆ ಏನಾರ ಇರ್ಬೋದು, ಮುಂದೆ ಒಂಥರ ಮಾತಾಡ್ತಾರೆ, ಹಿಂದೆ ಒಂಥರ ಹೇಳ್ತಾನೆ ಇದ್ದಾರೆ. ಏನು ಸಂಪಾದನೆ ಮಾಡ್ಬಿಟ್ಟಿದ್ಯಾ ಮಂಜುಳಾ, ಇಷ್ಟು ಜನಗಳು ಹಾಕಿದ್ಯಾ ಅಂತ. ಎಲ್ಲ ಗಣ್ಯರು ಅವ್ರವ್ರದೇ ಆದಂಥ ಬ್ಯುಸಿಲಿ ಇರ್ತಾರೆ ಪಾಪ. ನಾವು ನೀವು ಬರಲೇಬೇಕು ಅಂತ ಹೇಳೋಕ್ಕಾಗಲ್ಲ. ಈಗ ನಮ್ಮ ಮೈಸೂರಿನಾಗ ಆದಂಥ ನಮ್ಮ ಇವರು ನಮ್ಮ ರಾಜೇಶ್ ಗೌಡರು, ಇಲ್ಲ ಮೇಡಮ್ ಇಂಥವ್ರೆಲ್ಲ ಬರ್ತಾರೆ ಗಣ್ಯರು ಹಾಕೊಳ್ಳಿ ಅಂದರು. ಪಾಪ ನಾವು ಹಾಕ್ಕೊಂಡ್ವಿ. ಅವ್ರವ್ರ ಬ್ಯುಸಿ ಕಾರಣಗಳು, ನಾವು ಅವ್ರನ್ನ ಬಲವಂತ ಮಾಡೋಕ್ಕಾಗಲ್ಲ. ಆದರೂ ನನಗೆ ತುಂಬ ಸಪೋರ್ಟ್ ಸಿಕ್ಕಿದೆ. ತುಂಬ ಮಿನಿಸ್ಟ್ರಿಗಿಂತ ಎಲ್ಲರೂ ಬಂದಿದ್ದಾರೆ, ತುಂಬ ದೊಡ್ಡವರು ಹಿರಿಯ ಕಲಾವಿದರು ಬಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ಸಂತೋಷ ನನಗೆ. ಇದು ಒಂದು ನಂದೊಂದು ಸಣ್ಣ ಪ್ರಯತ್ನ. ಬೇರೆಯವ್ರಿಗೆ ಏನು ಅನ್ಕೋತಾರೋ ಏನೋ ಗೊತ್ತಿಲ್ಲ, ನನಗಂತೂ ಖುಷಿ ಸಿಕ್ಕಿದೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇನ್ನೂ ತುಂಬ ಚೆನ್ನಾಗಿ ಮಾಡಬೇಕು ಅಂತ, ಇನ್ನೂ 10 ದಿನಗಳು ನಾಟಕ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲಿ ಯಾವಾಗ ಅಂತ ಹೇಳಲ್ಲ, ನೆಕ್ಸ್ಟ್ ಟೈಮ್.
Thank you.
Sir, ಒಂದು
ಈ ರಂಗಮಂದಿರ ಟೌನ್ ಹಾಲ್ ಏನಿದೆಯಲ್ಲ, ದೊಡ್ಡ ಗಡಿಯಾರದ ಕಂಬದ ಎದುರುಗಡೆ ಇರ್ತಕ್ಕಂಥದ್ದು. 1884ನೇ ಇಸ್ವಿಯಲ್ಲಿ ರಂಗಾಚಾರ್ಲ ಅವರ ಹೆಸರಿನಲ್ಲಿ ಮೈಸೂರು ಮನೆತನದವರು ಈ ಕಟ್ಟಡ ಕಟ್ಟಿದ್ದಕ್ಕೆ ಇವತ್ತು ಸಾರ್ಥಕ ಅಂತ ಹೇಳಿದ್ದೀನಿ. ಕಾರಣ ಯಾಕೆ ಅಂತಂದರೆ, ನಮ್ಮ ಸಹೋದರಿ ಮೈಸೂರು ಮಂಜುಳಾ ಆಕೆ ನಾಗರಬಾವಿಲಿ ನಮ್ಮ ಮನೆ ಹತ್ರ ಇದ್ದಾರೆ. ಅವರು ಈ ನಾಟಕೋತ್ಸವ ನಾನು ಹಮ್ಮಿಕೊಳ್ತಾ ಇದ್ದೀನಿ ಅಂತಂದಾಗ ತುಂಬ ಸಂತೋಷಪಟ್ಟೆ ನಾನು. ಸಂತೋಷಪಟ್ಟು ಇಲ್ಲಮ್ಮ ನಾನು ಬಂದೇ ಬರ್ತೀನಿ ಕಾರ್ಯಕ್ರಮಕ್ಕೆ ಅಂತಂದೆ. ಈ 4 ದಿನ ನಡೆದೋಗಿದೆ. ಆಕೆ ತುಂಬ ಕಷ್ಟಪಟ್ಟಿದ್ದಾಳೆ. ಆ ಕಷ್ಟಪಟ್ಟಿದ್ರು ಕೂಡ ಇವತ್ತು ಸಾರ್ಥಕದ ಉತ್ತರ ಕಂಡುಕೊಂಡಿದ್ದಾಳೆ ಆಕೆ. ಈ ಒಂದು ಇನ್ಸ್ಪಿರೇಷನ್ನು 10 ದಿನಗಳ ಒಂದು ನಾಟಕೋತ್ಸವ ನಾನು ಮಾಡ್ತೀನಿ ಅಂತ ಅನ್ಬೇಕಾದ್ರೆ, ಅಮ್ಮ ನಿನ್ನಿಂದ ನಾವೆಲ್ಲ ಇರ್ತೀವಿ, ಯೋಚನೆ ಮಾಡಬೇಡ, ನೀನು ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡ, ನಿನ್ನ ನುಗ್ಗು, ನಾವು ನಿನ್ನ ಹಿಂದಿರ್ತೀವಿ. ಆಮೇಲೆ ಈ ನಾಟಕ ಏನು ಮಾಡ್ತಾ ಇದಾರಲ್ಲ, ಕುರುಕ್ಷೇತ್ರ, ರಾಮಾಯಣ, ಮಹಾಭಾರತ, ಇವು ಇಂದಿನ ಕಲಿಯುಗದ ವಿಚಾರಕ್ಕೂ ಇವತ್ತಿನ ಸಾಮಾಜಿಕ ಬದುಕಿಗೂ ಕೂಡ ಇವು ಅರ್ಥಪೂರ್ಣವಾಗಿ ಹತ್ತಿರಕ್ಕಿರ್ತಕ್ಕಂಥ ನಾಟಕಗಳು ಇವೆಲ್ಲ. ಈ ಒಂದು ನಾಟಕ ಇವತ್ತು ಮುಸ್ಲಿಂ ಬಾಂಧವರೇನಿದ್ದಾರೆ ಅವರು ಅಚ್ಚುಕಟ್ಟಾಗಿ, ನಾನು ಆಗಲೇ ಮಾತಾಡ್ತಾ ಇದ್ದೆ, ಹೇಳ್ತಾ ಇದ್ದೆ ಎಲ್ಲರ ಹತ್ರ, ಅಲ್ಪಪ್ರಾಣ ಮಹಾಪ್ರಾಣಗಳನ್ನಾಗಲಿ ಅಥವಾ ಯಾವುದೇ ವ್ಯಾಕರಣವನ್ನು ತಪ್ಪಾಗಿ ಮಾತಾಡ್ದಾಗೆ ಶುದ್ಧ ಕನ್ನಡದಲ್ಲೇ ಮಾತಾಡಿದ್ದು ಅದು ಬಹಳ ಮೆಚ್ಚುಗೆ ಆಯಿತು. ಕಲಾವಿದನಿಗೆ ಯಾವುದೇ ಜಾತಿ ಧರ್ಮ ಯಾವುದೂ ಇಲ್ಲ, ಅದನ್ನು ಇವತ್ತು ಈ ಮೈಸೂರಿನಲ್ಲಿ ಸಾಬೀತಾಗಿದೆ ಅದು. ಇದೇ ರೀತಿ ನಾಟಕೋತ್ಸವಗಳು ನಡೀಲಿ. ಯಾಕೆಂದರೆ ಸಿನಿಮಾ ಕೈಯಲ್ಲೇ ನೋಡ್ತೀವಿ, ಇವತ್ತು ಮೊಬೈಲ್ಗಳಲ್ಲೇ ನಾವು ನೋಡ್ಬೋದು, ಏನೆಲ್ಲ ನೋಡ್ಬೋದು, ಆದರೆ ನಾಟಕ ಮಾತ್ರ ರಂಗಮಂದಿರದಲ್ಲೇ ನೋಡಬೇಕು, ಅದು ಬಿಟ್ಟರೆ ಬೇರೆ ಇನ್ನೆಲ್ಲೂ ದಾರಿ ಇಲ್ಲ. ಅಂಥ ನಾಟಕಗಳನ್ನು ನಮ್ಮ ಸಹೋದರಿ ಮಂಜುಳಾ ಅವರು, ಜೂನಿಯರ್ ಮಹಾಲಕ್ಷ್ಮಿ ಅಂತ ಕರೀತಾರೆ, ಅವರು ಇವತ್ತು ಇಷ್ಟು ಮಟ್ಟಿಗೆ ಮಾಡಿದ್ದಾರೆ. ಒಬ್ಬ ಗಂಡಸು ಕೂಡ ಇಷ್ಟೊಂದು ಮಾಡೋಕ್ಕಾಗಲ್ರಿ. ಅಂಥ ಕಾರ್ಯಕ್ರಮವನ್ನು ಇವತ್ತು 4 ದಿನ ಕಟ್ಕೊಟ್ಟಿರತಕ್ಕಂಥದ್ದು ಮೈಸೂರು ನಗರಕ್ಕೆ ಅಲ್ಲ, ಇಡೀ ಕರ್ನಾಟಕಕ್ಕೆ ಹೆಮ್ಮೆ ಆಗ್ತಕ್ಕಂಥ ವಿಷಯ ಇದು.
ಮೂಲ ಕಾರಣ ನಮ್ಮ ಶ್ರೀನಿವಾಸ ಮೂರ್ತಿಯವರು. ಪಾಪ ಏನೆಲ್ಲ ಕೇಳಿ ಮಾಡಿಸಿದ್ದೀನಿ.
ಈ ದಿನ ಅಂದರೆ 16, 17, 18, 19 ಸುದೀರ್ಘ 4 ದಿನಗಳ ಕಾಲ ಮೈಸೂರಿನ ಅರಮನೆಗೆ ಸಂಬಂಧಪಟ್ಟಂತಹ ಟೌನ್ ಹಾಲ್ 1884ನೇ ಇಸ್ವಿಯಲ್ಲಿ ರಂಗಾಚಾರ್ಲು ಅವರ ಹೆಸರಿನಲ್ಲಿ ಈ ಒಂದು ಕಲಾಭವನ ಕಟ್ಟಲ್ಪಟ್ಟಿದೆ. ಅದನ್ನು ನಾನು ಇವತ್ತು ನೋಡಿದ್ದು ತುಂಬ ಸಂತೋಷವಾಯಿತು. ಕಾರಣ ಯಾಕೆ ಅಂತಂದರೆ, ಶ್ರೀಮತಿ ಮಂಜುಳಾ ಮೈಸೂರು ಅವ್ರನ್ನ ಜೂನಿಯರ್ ಮಾಲಾಶ್ರೀ ಅಂತೇಳಿ ಕರೀತಾರೆ. ಅವರು ರಂಗೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇವತ್ತು ಮುಕ್ತಾಯ ಆಗ್ತಾ ಇದೆ. ಇವತ್ತು ನಾಟಕ ಕುರುಕ್ಷೇತ್ರ ಅಂಥೇಳಿ ಈ ನಾಟಕನ ಮುಸ್ಲಿಂ ಕಲಾ ಬಂಧುಗಳು ನೆಲಮಂಗಲ ತಾಲೂಕಿನವರು ಅಷ್ಟೂ ಜನ ಅಚ್ಚುಕಟ್ಟಾಗಿ ಪ್ರಾಸಬದ್ಧವಾಗಿ ಲಘು ಗುರುಗಳನ್ನು ಮಿಸ್ ಮಾಡ್ದಾಗೆ, ಯಾವುದನ್ನೂ ಮಿಸ್ ಮಾಡ್ದಾಗೆ ಅಲ್ಪಪ್ರಾಣ ಮಹಾಪ್ರಾಣಗಳನ್ನು ಸರಿಯಾದ ರೀತಿಯಲ್ಲೇ ಸಂಭಾಷಣೆ ಮೂಲಕ ನಾಟಕವನ್ನು ಮಾಡಿದ್ದು ತುಂಬ ಶ್ಲಾಘನೀಯ ಮತ್ತು ಸಂತೋಷಕರವಾಗಿರ್ತಕ್ಕಂಥ ವಿಚಾರ.
ನಾನು ನಿಮ್ಮೊಂದಿಗೆ ಮಾತಾಡ್ತಾ ಇರ್ತಕ್ಕಂಥದ್ದು ಚಳ್ಳಕೆರೆ ರಘುನಾಥ್ ಅಂಥೇಳಿ. ಮೂಲತಃ ನಾನು ಚಳ್ಳಕೆರೆಯವನು. ಬೆಂಗಳೂರಿನ BGS Gleneagles ಆಸ್ಪತ್ರೆಯಲ್ಲಿ ನಾನು ಲೈಬ್ರರಿಯನ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಹಾಗೂ ನಾನು ಕೂಡ ರಂಗ ಕಲಾವಿದ, ನಾಟಕಕಾರ ಮತ್ತು ಸಂಭಾಷಣಕಾರ. ನಮ್ಮ ತಾತನವರು ತರಾಸು ಅವರು ಹಾಗೂ ನನ್ನ ಮಾವನವರಾಗಿರ್ತಕ್ಕಂಥ ರವಿ ಬೆಳಗೆರೆ ಅವರು, ಅವರ ಒಂದು ಸಂಬಂಧದಲ್ಲಿ ನಾನು ಕೂಡ ಒಬ್ಬ ಅನ್ನೋದನ್ನು ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಆಗುತ್ತೆ, ಇಷ್ಟ ಆಗುತ್ತೆ, ಸಂತೋಷವಾಗುತ್ತೆ. ಈ ನಾಟಕಗಳು ಏನಿದೆಯಲ್ಲ, ಈ ನಾಟಕಗಳು ಸಿನಿಮಾ ಲೋಕಕ್ಕಿಂತ ಹೆಚ್ಚು ಪರಿಣಾಮಕಾರಿಯಾಗಿರ್ತಕ್ಕಂಥದ್ದು.
Thank you sir.
ಕಾರಣ ಯಾಕೆ ಅಂತಂದರೆ, ಇಲ್ಲಿ ಪ್ರೇಕ್ಷಕ ಮಹಾಪ್ರಭುನೇ ಕ್ಯಾಮ್ರಾ ಇದ್ದಾಗೆ. ಆತ ಚಪ್ಪಾಳೆ ತಟ್ಟಿದ್ದಾನೆ ಅಂತಂದರೆ ಅಲ್ಲಿನ ಅಭಿನಯ ಮಾಡ್ತಕ್ಕಂಥ ಪ್ರತಿಯೊಬ್ಬ ಕಲಾವಿದರು ಕೂಡ ಒಂದು ಮೇಲು ಸ್ತರಕ್ಕೆ ಹೋಗ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಪ್ರೇಕ್ಷಕರ ಮಹಾಶಯರ ಒಂದು ಹೃದಯನ ಕದೀತಕ್ಕಂಥದ್ದು ಎಷ್ಟು ಕಷ್ಟ ಅಂತಕ್ಕಂಥದ್ದನ್ನು ನಾವು ಕಣ್ಣಾರೆ ನೋಡಿದ್ದೀವಿ, ಅನುಭವಿಸಿದ್ದೀವಿ. ಅಂತಹ ಇದರಲ್ಲಿ ಇವತ್ತು ಮುಸ್ಲಿಂ ಬಾಂಧವರು ಈ ನಾಟಕೋತ್ಸವದಲ್ಲಿ ಬಂದು ಕುರುಕ್ಷೇತ್ರವನ್ನು ಮಾಡಿದ್ದಾರಲ್ಲ, ಅದು ಒಂದು ರೀತಿಯಿಂದ ಧರ್ಮಗಳ ಒಂದು ಸೌಜನ್ಯತೆಯನ್ನು ಬೆಳೆಸ್ತದೆ. ಕಲಾವಿದರಿಗೆ ಯಾವುದೇ ಒಂದು ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ಲರೂ ಸಹಿತ ಒಂದೇ. ಹಾಗಾಗಿ ಈ ನಾಟಕೋತ್ಸವದ ಒಂದು ಪರಿಣಾಮ ಏನಪ್ಪ ಅಂತಂದರೆ, ಭಾರತದ ದೇಶ ಎಲ್ಲರನ್ನೂ ತಬ್ಕೊಳ್ಳುತ್ತೆ, ಅಪ್ಕೊಳ್ಳುತ್ತೆ, ವಿವಿಧತೆಯಲ್ಲಿ ಏಕತೆಯನ್ನು ಮಾಡುತ್ತೆ ಅನ್ನೋದಕ್ಕೆ ಇದು ಇವತ್ತು ಜೀವಂತ ಸಾಕ್ಷಿ ಅಂತೇಳಿ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ನನ್ನೊಂದಿಗೆ ಈ ಒಂದು ಚಾನೆಲ್ನ ರೂವಾರಿಗಳಾಗಿರ್ತಕ್ಕಂಥ ನಾಗೇಶ್ ಮತ್ತು
ಮಾಧ್ಯಮ ನಾಗೇಶ್,
Shabeer.
Shabbir ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ನನ್ನ ನಮಸ್ಕಾರಗಳು. ಚಳ್ಳಕೆರೆ ರಘುನಾಥ್, ನಮಸ್ಕಾರ.
thank you.
Thank you.
Mysuru Manjula ಅವರು ಈ ಮೈಸೂರಿನಲ್ಲಿ ಅವರ ಹುಟ್ಟೂರು, ಆ ಹುಟ್ಟೂರಿನಲ್ಲಿ ಏನು ಒಂದು ಕಲಾ ಸಾಂಸ್ಕೃತಿಕ ನಗರದಲ್ಲಿ ಇವರು ರಾಜ್ಯಾದ್ಯಂತ ಹಲವಾರು ಸಾಮಾಜಿಕ ನಾಟಕ, ಪೌರಾಣಿಕ ನಾಟಕ ಮತ್ತು ರಂಗಭೂಮಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಧಾರಾವಾಹಿಗಳಲ್ಲಿ ಮಾಡಿದ್ದಾರೆ, ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಆದರೆ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದೆ. ಗ್ರಾಮಾಂತರ ಜಿಲ್ಲೆಯಿಂದ ಮೈಸೂರು ಸಾಂಸ್ಕೃತಿಕ ನಗರಕ್ಕೆ ಒಂದು ಎಲ್ಲ ಮುಸ್ಲಿಂ ಕಲಾವಿದರನ್ನ ಕರೆಸಿ ಒಂದು ಭಾವೈಕ್ಯದ ಸಂಕೇತವನ್ನು ಇವತ್ತು ಮಂಜುಳಾ ಮೇಡಮ್ ಮಾಡಿದ್ದಾರೆ. ನಿಜಕ್ಕೂ ಅವ್ರನ್ನ ಬಹಳ ಮೆಚ್ಕೋಬೇಕಾಗಿದೆ. ಅವರ ರಂಗಭೂಮಿ ಸೇವೆ ಹೀಗೆ ಹೆಚ್ಚಿಗೆ ಮುಂದುವರಿಲಿ ಅಂತ ನಾನಾದರೂ ಹಾರೈಸ್ತಾ ಇದ್ದೀನಿ. ಬಟ್ ಅವ್ರಿಗೆ ದೇವರು ಒಳ್ಳೆ ರೀತಿಯಲ್ಲಿ ಒಂದು ಎಲ್ಲ ಪ್ರೋತ್ಸಾಹ ನೀಡಿ ಅವ್ರಿಗೆ ಇನ್ನೂ ಹೆಚ್ಚಿನದಾಗಿ ಕೀರ್ತಿಯನ್ನು ಸಂಪಾದಿಸಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ ಸರ್.
ಕಲಾವಿದರು ಇಲ್ಲಿ.
ಸಾಯಿರಾಮ್ ರಂಗ ಸಂಸ್ಥೆಯ ವ್ಯವಸ್ಥಾಪಕರಾದ ಮಂಜುಳಾರವರು ಒಂದು ವೇದಿಕೆಯ ಕಾರ್ಯಕ್ರಮವನ್ನು ಮಾಡಿದರು. ಮಹಾಭಾರತ, ರಾಮಾಯಣ ಇವು ನಮ್ಮ ಭಾರತ ದೇಶದ ಮಹಾ ಗ್ರಂಥಗಳು. ಕೆಲವರು ಪುಸ್ತಕನೇ ಓದಲ್ಲ. ಈ ನಾಟಕವನ್ನು ನೋಡಿ ರಾಮಾಯಣದಲ್ಲಿ ಏನಿದೆ, ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯಂದು ಅದ ಆದರ್ಶ ಗುಣಗಳನ್ನು ತಿಳ್ಕೊಬೋದು. ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಗೀತೋಪದೇಶವನ್ನು ತಿಳ್ಕೊಬೋದು. ಶ್ರೀಕೃಷ್ಣ ಪರಮಾತ್ಮನ ಗೀತೋಪದೇಶ, ಶ್ರೀರಾಮಚಂದ್ರನ ಆದರ್ಶ ಗುಣಗಳು ಪ್ರತಿಯೊಬ್ಬರ ಬದುಕಿಗೆ ದಾರಿದೀಪವಾಗಿದೆ. ಇಂಥ ವೇದಿಕೆಯನ್ನು ಒಬ್ಬ ಕಲಾವಿದೆಯಾಗಿ ಮಾತಾಡೋದು ಭಾಳ ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಕಲಾವಿದರನ್ನು ಪ್ರೋತ್ಸಾಹಿಸಬೇಕು. ಯಾವತ್ತೂ ನಾಟಕಗಳು ಅಭಿವೃದ್ಧಿ ಹೊಂದಬೇಕು, ಯಾವತ್ತೂ ನಶಿಸಿ ಹೋಗಬಾರ್ದು. ಪೌರಾಣಿಕ ನಾಟಕಗಳು ಯಶಸ್ವಿ ಆಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ಈಗ ಪೌರಾಣಿಕ ನಾಟಕದಲ್ಲಿ ಸುಮಾರು ಅರ್ಧದಷ್ಟು ಮುಸ್ಲಿಮ್ಸ್ ಕಲಾವಿದರು ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಭಾಳ ಹೆಮ್ಮೆ ಆಗ್ತದೆ. ಮುಸ್ಲಿಂ ಕಲಾವಿದರು ಕೂಡ ನಮ್ಮ ನಮ್ಮ ಭಾರತ ದೇಶದ, ನಮ್ಮ ಹಿಂದೂ ರಾಜ್ಯದಲ್ಲಿ ಅವರು ಕನ್ನಡದ ಭಾಷೆಯಲ್ಲಿ ಕುರುಕ್ಷೇತ್ರ ನಾಟಕ ಭಾಳ ಸಂತೋಷದ ವಿಚಾರ.
ರಾಜ್ಯದಲ್ಲಿ ಅವಿಭಾಜ್ಯ ಅಂಗ.
ಅವ್ರನ್ನ ಅಭಿನಂದಿಸಬೇಕು, ಸ್ವಾಗತಿಸಬೇಕು, ಗೌರವಿಸಬೇಕು. ನೋಡಿ, ಅವರಲ್ಲಿ ಎಂಥ ಹುಮ್ಮಸ್ಸು ಬಂದಿದೆ. ಕೆಲವರು ಏನೋ ಒಂದೊಂದು ಕಿಡಿ ಮಾಡ್ತಾರೆ, ಅದಲ್ಲ. ಇದು ಅವರ ಒಂದು ಇವತ್ತು ಕುರುಕ್ಷೇತ್ರ ಮಾಡ್ತಾ ಇರೋದು ಭಾಳ ಹೆಮ್ಮೆಯ ವಿಚಾರ, ಭಾಳ ತುಂಬ ಸಂತೋಷವಾಗಿದೆ. ಅವರಿಗೆ ಧನ್ಯವಾದವನ್ನು ಹೇಳಲು ಇಷ್ಟಪಡ್ತೇನೆ.
ನಮ್ಮ ರೇಷ್ಮೆ ಇಲಾಖೆ ರೇಷ್ಮೆ ಇಲಾಖೆ ಕೃಷ್ಣಮೂರ್ತಿಯವರು.
ಶ್ರೀನಿವಾಸ್.
ತಪ್ಪು ನೆಪ್ಪುಗಳು ಎಲ್ಲ ಏನಾದರೂ ಬಂದಿದ್ದಲ್ಲಿ ದಯವಿಟ್ಟು ನಮಗೆ ಕ್ಷಮಿಸಬೇಕು ಅಂತ ನಿಮ್ಮ ಕೇಳ್ಕೊಡ್ತಾ, ಮುಂದಿನ ದಿನಗಳಲ್ಲಿ ಇನ್ನೊಂದು ಇದಕ್ಕಿಂತ ಚೆನ್ನಾಗಿ ಅದ್ಭುತವಾಗಿ ಪ್ರದರ್ಶನ ಮಾಡೋಣ, ಒಂದು ಅವಕಾಶ ಮಾಡಿಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಸರ್. ಇದರಲ್ಲಿ ನಮ್ಮಲ್ಲಿ ಏನಾದರೂ ಅಲ್ಪ ಸ್ವಲ್ಪ ಅಡೆತಡೆಗಳು ಏನಾದರೂ ಬಂದಿದ್ರೆ ದಯವಿಟ್ಟು ಕ್ಷಮಿಸಿ. ನಮ್ಮ ಪಾತ್ರ ಬಂದಿದೆ ಅಲ್ಲಿ, ಅದಕ್ಕೆ ಅಷ್ಟೇ ಸರ್. ಇನ್ನೇನು ಸರ್ ಹೇಳಿ ಸರ್.
ಪ್ರೇಕ್ಷಕರು ಹೇಳಿದ್ರು ಯಾವುದೇ ರೀತಿಯ ಲೋಪದೋಷ ಯಾವುದೂ ವರ್ಡ್ಸಲ್ಲಿ ಬರಲಿಲ್ಲ ಮಾತಲ್ಲಿ, ಅವರ ಉಚ್ಚಾರಣೆ ಚೆನ್ನಾಗಿತ್ತು, ತುಂಬ ಸಂತೋಷ ಆಯಿತು.
ಹ್ಞೂ, ಹೌದು ಸರ್. ನಮ್ಮ ಗುರುಗಳ ಒಂದು ಬಹಳ ಕೊಡುಗೆ ಸರ್ ಅದು. ಆಕ್ಷನ್, ಅಭಿನಯ ಮತ್ತು ಮಾತು ಎಲ್ಲ ತುಂಬ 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 ತಿದ್ದಿದ್ದಾರೆ ನಮಗೆ. ಪಾಪ ಅಲ್ಲಿ ಮನೆಗೆ ಕರೆಸ್ಕೊಂಡು ತಿದ್ದಿದ್ದಾರೆ. ಮೇಡಮ್ ಅವರು ಬಂದಿದ್ದಾರೆ, ಕೇಳಿ ಬೇಕಾರೆ. ಅವ್ರು ತುಂಬ ಶ್ರಮ ಪಟ್ಟಿದ್ದಾರೆ ಸರ್. ಸೊ ನಾವು ತುಮಕೂರಿಂದ, ಮಧುಗಿರಿಯಿಂದ, ಕೊರಟಗೆರೆಯಿಂದ.
ನನ್ನ ಹೆಸರು ಸೈಯದ್ ಖಲೀಲ್ ಅಂತ. ನನ್ನ ಸಂಘಟನೆ ನಾನು ಮೈಸೂರು ಹುಲಿ ಅಭಿಮಾನಿಗಳ ಮಹಾವೇದಿಕೆ ರಾಜ್ಯಾಧ್ಯಕ್ಷರು. ಇದು ಎರಡನೇ ಸಲ ನಾವು ಈ ಮೇಕಪ್ ಮಾಡಿದ್ದಾರೆ. ನನ್ನ ಪಾತ್ರ ಬಂದು ಸೈನ್ದೇವನ್ ಪಾತ್ರ. ಇದು ಎರಡನೇ ಸಲ ಮಾಡ್ತಿರೋದು. ನಮ್ಮ ಯಾರು ಮೇಡಮ್ ಅಂತ ಗೊತ್ತಿರಲಿಲ್ಲ. ಈಗ ಕರ್ಕೊಂಬಂದು ಮಂಜುಳಾ ಮೇಡಮ್ನಿಂದ ನಮ್ಮ ಈ ಮೈಸೂರು ರಾಜ್ಯ ಅಂತ ಫಸ್ಟ್ ಇರೋದು, ಈಗ ಮೈಸೂರು ಸ್ಟೇಟ್ ಅಂತ ಫಸ್ಟ್ ಇರೋದು, ಈಗ ಮೈಸೂರು ಡಿಸ್ಟಿಕ್ ಅಂತ ಆಗಿದೆ. ಈ ಡಿಸ್ಟಿಕ್ನಲ್ಲಿ ಮೊದಲನೇ ಸಲ ನಮ್ಮ ಪ್ಯಾಲಸ್ ಮುಂದೆಗಡೆ, ರಾಜರು ಪ್ಯಾಲಸ್ ಮುಂದೆಗಡೆ ಆಡ್ಸ್ಯಾರ ಅಂದರೆ ಮಂಜುಳಾ ಮೇಡಮ್ ಅವ್ರಿಗೆ ನಮಸ್ಕಾರ.
ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಿದ್ವಿ. ಎಲ್ಲ ಪ್ರೋತ್ಸಾಹ ಬಂದು ನಮ್ಮ ನಾಟಕ ನೋಡ್ತಿದ್ದಾರೆ. ನಮ್ಮ ಎಲ್ಲ ಪಾತ್ರಧಾರಿಗಳೆಲ್ಲ ಬಂದು ಮುಸ್ಲಿಮ್ಸು. ನಮಗೆ ಒಂಚೂರು ಹೆಚ್ಚು ಕಡಿಮೆ ಇದ್ರೂ ನಮ್ಮ ಗುರುಗಳು ಹಾರ್ಮೋನಿಯಮು ತಬಲೆ ಓದ್ಯರು ಗುರುಗಳು ನಮಗೆ ತಿದ್ದಿ ಹಿಂಗಿಲ್ಲ ಹಿಂಗೆ ಅಂತ ಬಂದು ಹೇಳಿ ನಮಗೆ ಸಂದೇಶ ಕೊಟ್ಟಿದ್ದಾರೆ. ನಾವು ಆ ಥರ ಮಾಡಿದ್ದೀವಿ. ಅದರಲ್ಲಿ ಏನಾದರೂ ನಮಗೆ ಲೋಪದೋಷ ಏನಾದರೂ ಕಂಡು ಬಂದಿದ್ದಲ್ಲಿ ನೀವೆಲ್ಲ ನೀವು ಪ್ರೇಕ್ಷಕರು ನೀವೆಲ್ಲ ನಮಗೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ಕ್ಷಮಿಸ್ಬೇಕು ಅಂತ ಹೇಳ್ತಿದ್ದೀನಿ. ನಮ್ಮ ಇಲ್ಲಿ ನಾವು ಕಾಲಿಟ್ಟು ಬಂದು ನಮ್ಮ ಮಂಜುಳಾ ಮೇಡಮ್ ಅವ್ರಿಗೆ ಧನ್ಯವಾದಗಳು ಹೇಳ್ತಾ, ನಮ್ಮ ಮೈಸೂರು ರಾಜ್ಯ ಹಾಗೂ ಇಲ್ಲಿ ಆಡಿರೋಂಥ ರಾಜರು ಹಜರತ್ ಟಿಪ್ಪು ಸುಲ್ತಾನ್ ಅವರಿಂದನೂ ನಾವು ಇಲ್ಲಿಗೆ ಬಂದಂಗಾಯಿತು. ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾವು ಈಗ ನಮ್ಮ ಪಾತ್ರ ಇದೆ, ಏನಾದರೂ ನಾವು ಮಾತಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ, ಚಿಕ್ಕ ಬಾಯಿನಲ್ಲಿ ದೊಡ್ಡ ಮಾತು ಏನಾದ್ರು ಹೆಚ್ಚು ಕಡಿಮೆ ಆದರೆ ಕ್ಷಮಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ. ಕರ್ನಾಟಕದ ಕನ್ನಡ ಕಲಾ ಪೋಷಕರೇ, ಕನ್ನಡ ಕಲಾಭಿಮಾನಿಗಳೇ, ಕನ್ನಡ ಕಲಾ ರಸಿಕರೇ, ಇಲ್ಲಿ ಒಂದು ನಾಟಕವನ್ನು ಆಯೋಜನೆ ಮಾಡಿದ್ದಾರೆ ಮಂಜುಳಮ್ಮರು. ಅವರ ಹೃದಯವಂತಿಕೆಯನ್ನು ನಾವು ನೋಡಬೇಕಾಗಿದೆ. ಯಾಕೆಂದರೆ ಅಷ್ಟೊಂದು ವಿಶಾಲ ಹೃದಯದಿಂದ ನಮ್ಮನ್ನು ಇಲ್ಲಿಗೆ ಕರೆಸಿ ಒಂದು ಡ್ರಾಮವನ್ನು, ಅಂದರೆ ನಾಟಕವನ್ನು, ಪೌರಾಣಿಕ ನಾಟಕವನ್ನು ಆಡಿಸ್ತಾ ಇದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಒಮ್ಮೆ ತಿಳಿಸುತ್ತಾ, ಹಾಗೆಯೇ ಈ ನಾವೆಲ್ಲರೂ ಸಹ ಮುಸ್ಲಿಂ ಬಾಂಧವರು ಕನ್ನಡ ಪೌರಾಣಿಕ ನಾಟಕವನ್ನು ಆಡ್ತಾ ಬಂದಿದ್ದೀವಿ. ಕರ್ನಾಟಕದಲ್ಲೇ ಒಂದು ಮನೆ ಮಾತಾದಂತಹ ನಾಟಕ ಮೊತ್ತ ಮೊದಲನೇದಾಗಿ 2023 ಮಾರ್ಚ್ 19ರಂದು ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಲೇನಹಳ್ಳಿಯಲ್ಲಿ ಆಡಿದಂತಹ ಜಾಗದಲ್ಲಿ ಸರಿ ಸುಮಾರು 1 ಲಕ್ಷ ಜನ ಸೇರಿತ್ತು. ಅಲ್ಲಿ 1 ಲಕ್ಷ ಜನ ಸರಿ ಸುಮಾರು ಸೇರಿತ್ತು.
5 ಕಿಲೋಮೀಟರ್ ಜಾಮ್.
ಆದರೂ ಸಹ ಅಷ್ಟೊಂದು ಅಭಿಮಾನಿಗಳ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಮತ್ತೊಮ್ಮೆ ಜನವರಿ 26 ಇದೇ 25ರಂದು ನೆಲಮಂಗಲದಲ್ಲಿ ಇದೇ ನಾಟಕವನ್ನ ಮತ್ತೊಮ್ಮೆ ಆಡ್ತಾ ಇದ್ದೀವಿ. ತಾವೆಲ್ಲರೂ ಕಲಾಭಿಮಾನಿಗಳು, ಕಲಾ ರಸಿಕರು ಬಂದು ನಮ್ಮನ್ನ ಹರಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಹಾಗೇನೆ ಈ ನಾಟಕದಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದಲ್ಲಿ ಹಂಸಕ್ಷೀರ ನ್ಯಾಯದಂತೆ ನಮ್ಮನ್ನ ಆಶೀರ್ವದಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕರ್ನಾಟಕ ರಾಜ್ಯ ಕಲಾವಿದರ ಬಳಗ ಅಂತ ಮಾಡಿದ್ದೀವಿ. ಮತ್ತು ಸುಮಾರು ಒಂದು 5 ವರ್ಷಗಳಿಂದ ಡ್ರಾಮಾ ಸೀನರಿ ಇಟ್ಕೊಂಡು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಪ್ರಥಮವಾಗಿ ಈ ಮುಸ್ಲಿಂ ಬಾಂಧವರು ನಮ್ಮ ಮೈಸೂರಿನಲ್ಲಿ ಆಡ್ತಾ ಇರೋದು. ಇದಕ್ಕೆ ಹೆಗ್ಗಳಿಕೆ ಮತ್ತು ಎಲ್ಲ ಸಹಕಾರ ನಮ್ಮ ಮಂಜುಳಾ ಮೇಡಮ್ ಅವರು. ಪಾಪ ಅವ್ರು ಬಂದಿಲ್ಲ ಅಂದರೆ ಇವ್ರಿಗೊಂದು ಅವಕಾಶ ಸಿಗ್ತಿರ್ಲಿಲ್ಲ. ಅವರು ಭಾರಿ ಶ್ರಮ ಬಿದ್ದು ಎಲ್ಲ ಕಡೆಯಿಂದ ಎಲ್ಲ ಜನಗಳನ್ನ ಹಿಡ್ಕೊಬಂದು ಒಂದು ಪಾತ್ರ ಮಾಡಿಸಿ ಈ ಮುಸ್ಲಿಮ್ಸ್ ಮತ್ತು ಹಿಂದೂವನ್ನ ಒಂದು ಭಾವನೆ ಇರ್ತಕ್ಕಂಥ ಮೈಸೂರಿನಲ್ಲಿ ಇದನ್ನೆಲ್ಲ ಬದಿಗೊತ್ತಿ ಅದನ್ನೆಲ್ಲ ತೆರವುಗೊಳಿಸಿ ಮುಸ್ಲಿಂ ಅವರು ಬಂದು ನಮ್ಮ ಕನ್ನಡದ ಭಾಷೆಯಲ್ಲಿ ಪಾತ್ರ ಮಾಡಿದ್ದಾರೆ. ತುಂಬ ಭಾರಿ ಮೆಚ್ಚಬೇಕಾದಂಥ ವಿಷಯ. ಮತ್ತು ಇದು ಕರ್ನಾಟಕ ರಾಜ್ಯಾದ್ಯಂತ ನೀವು ಮನಮಾತಾಗಿರೋ ನ್ಯೂಸ್ನವರು ಪ್ರಚಾರ ಮಾಡಬೇಕು. ಒಬ್ಬ ಮುಸ್ಲಿಂ ಬಾಂಧವರು ಪೌರಾಣಿಕ ನಾಟಕನ ಕನ್ನಡದಲ್ಲಿ ಅದು ಮಾಡಿದ್ದಾರೆ ಅಂದರೆ ಮಹಾಭಾರತ ನಾಟಕನ ತುಂಬ ಹೆಮ್ಮೆ ವಿಷಯ. ಹಾಗಾಗಿ ನಮ್ಮ ಮೇಡಮ್ ಅವರು ಮತ್ತು ಅವ್ರದ್ದು ನ್ಯೂಸು ತುಂಬ ಅದ್ಭುತವಾಗಿ ಮಾಡಬೇಕು ಅಂತ ತಮ್ಮಲ್ಲಿ.
ಬನ್ನಿ ಬನ್ನಿ ಮೇಡಮ್.
ನೀವು ಯಾರೊಂದು.